ਇਹ ਕਾਰਜਕ੍ਰਮ ਦੇ ਵਿੱਚ ਮੁੱਖ ਅਧਿਤੀਗਲਾਂ ਦੀ ਬਾਰ ਕੋਈ ਸੀ ਤੱਕ ਦਾ ਸਾਰੇ ਗੈਸਟ ਹੋਰ ਦੰਤ ਸਈ ਲੰਬੀ ਮੈਰਟੀ ਹੋਵੇ ਇਸ ਸਮਾਰੋਹ ਦਾ ਅਧਿਐਕਸ਼ ਦੇ ਹੋਈ ਤੱਕ ਦਾ

क्रीडा प्राधिकार उपाध्यक्षर श्री अरुण माचय सबल तो क्रीडा इलाखे प्रधान कार्यदर्शि नवीन रात ಮಾಧ್ಯಮದ ಮಿತ್ರರು ಇವತ್ತು ಎರಡ್ ಸಾವಿರದ ಇಪ್ಪತ್ತೆರಡು ಮತ್ತು ಇಪ್ಪತ್ತ್ ಮೂರನೇ ಸಾಲಿನ ಏಕಲವ್ಯ ಪ್ರಶಸ್ತಿ ತೀರ್ಮಾನ ಸಾಧನೆ ಪ್ರಶಸ್ತಿ ಕರ್ನಾಟಕ ಕ್ರೀಡಾ ರತ್ನ ಹಾಗೂ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಕರ್ನಾಟಕ ಕ್ರೀಡಾ ಪೋಷಕ ಪ್ರಶಸ್ತಿ ಸಮಾರಂಭ ನಡೀತಾ ಇದೆ ಈ ಸಮಾರಂಭವನ್ನು ಅತ್ಯಂತ ಸಂತೋಷದಿಂದ ಉದ್ಘಾಟನೆ ಮಾಡಿ ಎಲ್ಲ ಪ್ರಶಸ್ತಿ ಪುರಸ್ಕೃತರು ಅವರೆಲ್ಲರಿಗೂ ಕೂಡ ಆರ್ಥಿಕವಾದಂಥ ಶುಭಾಶಯ ಮತ್ತು ಏಕಲವ್ಯ ಪ್ರಶಸ್ತಿ मत तो जन जब...

ಯಾರೋ ಆಗಿರ್ಲಿಕ್ಕಿಲ್ಲ ಅಲ್ಲ ಅದಕ್ಕೋಸ್ಕರ ಆಯಾಯ ವರ್ಷನೇ ಏಕಲವ್ಯ ಪ್ರಶಸ್ತಿಯನ್ನು ಕೆಲಸವನ್ನ ಮಾಡ್ತೇವೆ ಜೊತೆಗೆ ರಾಜ್ಯಕ್ಕೆ ಕೀರ್ತಿ ತಂದ ಹೆಮ್ಮೆಯ ಕ್ರೀಡಾಪಟುಗಳನ್ನು ರೂಪಿಸಿದಂತ ತರಬೇತುದಾರರಿಗೆ ಕೂಡ ಎರಡ್ ಸಾವಿರದ ಇಪ್ಪತ್ತ ಎರಡು ಮತ್ತು ಇಪ್ಪತ್ತ್ ಮೂರರ ಸಾಧನಾ ಪ್ರಶಸ್ತಿಗಳನ್ನು ಕೊಡ್ತಾ ಇದ್ದೀವಿ ಅದಕ್ಕೆ ಜೀವಮಾನ ಸಾಧನೆ ಪ್ರಶಸ್ತಿ ಅಂತೇಳಿ ಕರಿತೀವಿ ಜೀವಮಾನ ಸಾಧನೆ ಯಾಕಂತ ಹೇಳಿದ್ರೆ ಒಬ್ಬ ಕ್ರೀಡಾಪಟು ಉತ್ತಮವಾದಂಥ ಕ್ರೀಡಾಪಟು ಆಗಬೇಕಾದ್ರೆ ತರ ತರಬೇತಾರರು ಬಹಳ ಮುಖ್ಯ ಅವ್ರಿಗೂ ಕೂಡ ಪ್ರಶಸ್ತಿಗಳನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ ಅವ್ರಿಗೆ ಎರಡು ಸಾವಿರದ ಇಪ್ಪತ್ತೆರಡಕ್ಕೆ ಐದು ಜನ ಎರಡು ಸಾವಿರದ ಇಪ್ಪತ್ತ್ ಮೂರಕ್ಕೆ ನಾಲ್ಕಿನ ತರಬೇತವರಿಗೆ ಪ್ರಶಸ್ತಿಯನ್ನು ಕೊಡ್ತಾ ಇದ್ದೀವಿ ಅದಕ್ಕೆ ನೆನಪಿನ ಕಾಣಿಕೆ ಮತ್ತು ಪ್ರಮಾಣ ಪತ್ರ ಕೂಡ ಇರ್ತದೆ ಮೂರು ಲಕ್ಷ ರೂಪಾಯಿಗಳನ್ನು ಕೊಡ್ತಾ ಇದ್ದೀವಿ ಮತ್ತೆ ಗ್ರಾಮೀಣ ಮತ್ತು ಪಾರಂಪರಿಕ ಕ್ರೀಡೆಗಳ ಸಾಧಕ ಕ್ರೀಡಾಪಟುಗಳನ್ನು ಗುರುತಿಸಿ ಸಾವಿರದ ಇಪ್ಪತ್ ಮೂರಕ್ಕೆ ಆರು ಕ್ರೀಡಾಪಟುಗಳಿಗೆ ಒಟ್ಟು ಹದಿನೈದು ಕ್ರೀಡಾಪಟುಗಳಿಗೆ ಈ ಪ್ರಶಸ್ತಿಗಳನ್ನು ಕೊಡ್ತಾ ಇದ್ದೀವಿ ಕ್ರೀಡಾ ರತ್ನ ಪ್ರಶಸ್ತಿಗಳನ್ನು ಕೊಡ್ತಾ ಇದ್ದೀವಿ ಇದಕ್ಕೆ ನಗದು ಎರಡು ಲಕ್ಷ ರೂಪಾಯಿಗಳಿರ್ತದೆ ಆಮೇಲೆ ರಾಜ್ಯದ ಕ್ರೀಡೆ ಅಭಿವೃದ್ಧಿಗಾಗಿ ಗಣನೀಯ ಕೊಡುಗೆಯನ್ನು ನೀಡಿದ ಖಾಸಗಿ ಸಂಸ್ಥೆಗಳನ್ನು ಗುರುತಿಸಿ ಗೌರವಿಸಲು ಕರ್ನಾಟಕ ಕ್ರೀಡಾ ಪೋಷಕ ಪ್ರಶಸ್ತಿಯನ್ನು ಕರ್ನಾಟಕ ಕ್ರೀಡಾ ಪೋಷಕ ಪ್ರಶಸ್ತಿಯನ್ನು ಕೂಡ ಕೊಡ್ತಾ ಇದ್ದೀವಿ ಆಮೇಲೆ ಕರ್ನಾಟಕ ಸರ್ಕಾರ ಕ್ರೀಡಾಪಟುಗಳಿಗೆ ಅನೇಕ ಕಾರ್ಯಕ್ರಮಗಳನ್ನ ಕಂಡಿದ್ದೀವಿ ಇವ್ರನ್ನ ಪ್ರೋತ್ಸಾಹಕ್ಕೋಸ್ಕರ ಅನೇಕ ಕಾರ್ಯಕ್ರಮಗಳನ್ನ ನಾವು ಒಲಂಪಿಕ್ನಲ್ಲಿ ಯಾರು ಚಿನ್ನ ಗೆಲ್ತಾರೆ ಅವ್ರಿಗೆ ಕೋಟಿ ರೂಪಾಯಿ ಕೊಡ್ತೇನೆ ಕೋಟಿ ರೂಪಾಯಿ ಸರ್ಕಾರ ಇದನ್ನು ಕೊಡ್ತಿದೆ ಜೊತೆಗೆ ಉದ್ಯೋಗ ಚೂರಿನಲ್ಲಿ ಉದ್ಯೋಗವನ್ನು ಕೂಡ ಕೊಡ್ತೀವಿ ಬೆಳ್ಳಿ ಇದ್ರೆ ಬೆಳ್ಳಿ ಇದ್ರೆ ನಾಲ್ಕು ಕೋಟಿ ರೂಪಾಯಿಗಳು ಕಂಚಿ ಇದ್ರೆ ಎರಡು ಕೋಟಿ ರೂಪಾಯಿಗಳು ಮೂರು ಕೋಟಿ ಕಂಚಿ ಮೂರು ಕೋಟಿ ಚಿನ್ನ ಆರು ಕೋಟಿ ಬೆಳ್ಳಿ ನಾಲ್ಕು ಕೋಟಿ ಕಂಚಿ ಕರ್ನಾಟಕದಲ್ಲಿ ಏಳು ಕೋಟಿ ಜನ ಇದ್ದಾರೆ ಒಂದು ಕೋಟಿ ದೇಶಗಳೆಲ್ಲ ಗೆಲ್ತವೆ ಚೀನಾ ಗೆಲ್ತವೆ ನಾವು ಗೆಲ್ಲಕ್ಕಾಗಿಲ್ವಾ ಅದ್ರಿಂದ ಗೆಲ್ಲಿಕ್ಕೆ ಸಾಧ್ಯತೆ ಇದೆ ಪ್ರಯತ್ನ ಮಾಡಿ ಅಂತ ಹೇಳಿ ನಾನು ಅವ್ರಿಗೆ ಬೆಂಬಲ ಕೊಡ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀನಿ ಆಮೇಲೆ ಯಾರು ಒಲಂಪಿಕ್ ನಲ್ಲಿ ಈಗ ಇಪ್ಪತ್ತೆಂಟಕ್ಕ ಇಪ್ಪತ್ತೆಂಟಕ್ಕೆ ಲಾಸ್ ಏಂಜಲಿಸ ಒಲಂಪಿಕ್ ಕ್ರೀಡೆ ನಡೀತೇವೆ ಅವ್ರಿಗೆ ತರಬೇತಿ ಅರವತ್ತು ಜನ ಸೆಲೆಕ್ಟ್ ಮಾಡಿದ್ದೀವಿ ಪ್ರತಿ ವರ್ಷ ಹತ್ತು ಲಕ್ಷ ರೂಪಾಯಿಗಳನ್ನ ತರಬೇತಿ ಮಾಡುವಾಗ್ಲೇನೆ ಕೊಡ್ತೀವಿ ಒಳ್ಳೆ ತರಬೇತಿ ಸಿಕ್ಕಿದ್ರೆ ಒಳ್ಳೆ ತರಬೇತಿ ದಾರರು ದೊರಕಿದ್ರೆ ಅದಕ್ಕೆ ಬೇಕಾದಂತ ಸೌಲಭ್ಯಗಳು ಇದ್ರೆ ಒಲಿಂಪಿಕ್ ಚಿನ್ನ ಗೆಲ್ಲ ಕಷ್ಟ ಏನಿಲ್ಲ ಅಂತ ಅನ್ಕೊಂಡಿದ್ದೀನಿ ನಾನು ಅಲ್ವಾ ಗೆಲ್ತೀರಿ ಇಲ್ವಾ ಕ್ರೀಡಾಪಟುಗಳು ಯೋಚನೆ ಮಾಡಬೇಕು ಆಮೇಲೆ ಎಲ್ಲ ಕ್ರೀಡೆಗಳಲ್ಲೂ ಭಾಗವಹಿಸ್ತಕ್ಕಂಥದನ್ನ ಕಲ್ತ್ಕೊಳ್ಬೇಡಿ ಈಗ ನಂತರ ಎಲ್ಲ ಕ್ರೀಡೆಗಳಲ್ಲೂ ಭಾಗವಹಿಸುತ್ತಿದ್ದ ಯಾವ ಕೂಡ ನನಗೆ ಉನ್ನತವಾದಂತ ಮಟ್ಟಕ್ಕೆ ಹೋಗ್ಲೇ ಇಲ್ಲ ನಾನು ಸ್ವಲ್ಪ ಎಡಗಂಟ ಹೈಸ್ಕೂಲ್ ಅಲ್ಲಿ ಹೋಗುವಾಗ ಆಮೇಲೆ ಪಿಯುಸಿ ಸಿ ಮೇಲೆ ಹೋಗ್ಲೇ ಇಲ್ಲ ಈ ಕಡೆ ಸ್ಪೋರ್ಟ್ಸ್ ಎರಡು ಗಂಟೆ ಹಾಗಾಗಿ ಎಲ್ಲಾ ಗೇಮ್ಗಳಲ್ಲೂ ಗಳಲ್ಲೂ ಭಾಗವಹಿಸ್ತಾ ಇದ್ದಾರೆ ಕೂಡ ಇತ್ತ ಕ್ರೀಡಾಪಟು ಆಗ್ಲಿಕ್ಕೆ ಸಾಧ್ಯನೇ ಆಗಲಿಲ್ಲ ಅದಕ್ಕೆ ನೀವು ಹಂಗಾಗಬೇಡಿ ಯಾವ್ದಾದ್ರು ಒಂದು ಕ್ರೀಡೆನ ಇಟ್ಕೊಂಡು ಆ ಕ್ರೀಡೆನಲ್ಲಿ ಸಂಪೂರ್ಣವಾಗಿ ತರಬೇತಿ ಏಕಾಗ್ರತೆ ಮಾಡಿ ಗುರಿ ಇಟ್ಕೊಂಡು ಮಾಡತಕ್ಕಂಥದನ್ನು ಪ್ರಯತ್ನ ಮಾಡಿದ್ರೆ ಆಗ್ಲಿಕ್ಕೆ ಸಾಧ್ಯ ನಮ್ಮ ಸರ್ಕಾರ ನೀವು ಎತ್ತರಕ್ಕೆ ಹೋದ್ರೆ ಎಲ್ಲ ರೀತಿಯ ಸಹಕಾರವನ್ನು ಸಹಕಾರವನ್ನ ಸಹಾಯವನ್ನು ಮಾಡ್ತದೆ ಅಂತಕ್ಕಂಥ ಮಾತುಗಳನ್ನು ಕೂಡ ಈಗಾಗಲೇ ನಾವು ಕೊಡ್ತಾ ಇದ್ದೀವಿ ನಲ್ಲಿ ಒಲಂಪಿಕ್ಸ್ ನಲ್ಲಿ ಭಾಗವಹಿಸಿದ್ರೆ ಮತ್ತೆ ಏಷ್ಯನ್ ಗೇಮ್ಸ್ ಕಾಮನ್ವೆಲ್ತ್ ನಲ್ಲಿ ಭಾಗವಹಿಸಿದ್ರೆ ಅವ್ರಿಗೆಲ್ಲ ಪ್ರಶಸ್ತಿಗಳನ್ನು ಕೊಡ್ತೀವಿ ಪ್ರದವ್ರಿಗೆ ಸೋತವ್ರಿಗಿಲ್ಲ ಸೊ ಅದರಿಂದ ಪ್ರಯತ್ನ ಮಾಡಿ ನಮ್ಮಲ್ಲಿ ಕರ್ನಾಟಕ ಒಳ್ಳೆ ಕ್ರೀಡಾಪಟುಗಳನ್ನ ಇಲ್ಲಿವರೆಗೆ ರೂಪಿಸಿದೆ ಒಲಂಪಿಕ್ಸ್ನಲ್ಲೂ ಕೂಡ ಸಾಧನೆ ಮಾಡಿದಂಥವ್ರು ಇದ್ದಾರೆ ಹಾಕಿ ಗೇಮ್ಸ್ ಭಾಗವಹಿಸಿ ಪ್ರಶಸ್ತಿಗಳನ್ನ ಗೆದ್ದಂಥವ್ರು ಇದ್ದಾರೆ ಸೊ ಅದರಿಂದ ಅಥ್ಲೆಟಿಕ್ಸ್ನಲ್ಲೂ ಕೂಡ ಭಾಗವಹಿಸಿ ಗೆಲ್ತಕ್ಕಂಥ ಕೆಲಸವನ್ನು ಮಾಡಿ ನಾವು ಹುದ್ದೆ ಕೊಡಲಿಕ್ಕೆ ಮತ್ತೆ ಕ್ಯಾಶ್ ಪ್ರೈಸ್ ಕೊಡಲಿಕ್ಕೆ ತಯಾರಿದ್ದೇವೆ ಅಂತಕ್ಕಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ಮತ್ತೊಮ್ಮೆ ಎಲ್ಲ ಪ್ರಶಸ್ತಿ ಪುರಸ್ಕೃತರು ಏಕಲವ್ಯ ಕರ್ನಾಟಕ ರತ್ನ ಅಮೇಲ್ ರತ್ನ ಪ್ರಶಸ್ತಿ ಆಮೇಲೆ ತರಬೇತಿ ಪ್ರಶಸ್ತಿ ಆಮೇಲೆ ಸಂಸ್ಥೆಗೆ ಪ್ರಶಸ್ತಿ ಅವರೆಲ್ಲರೂ ಕೂಡ ಮತ್ತೊಮ್ಮೆ ರಾಜ್ಯ ಸರ್ಕಾರದ ವತಿಯಿಂದ ಅಭಿನಂದನೆಗಳನ್ನು ಹೇಳಿ ಅವರು ಇನ್ನೂ ಎಚ್ಚರಿಕೆ ಹೇಳಿ ಅಂತಕ್ಕಂಥ ಮಾತುಗಳನ್ನು ಹೇಳಿ ಏಕಲವ್ಯ ಕತೆ ಗೊತ್ತಲ್ಲ ನಿಮ್ಗೆ ಕ್ರೀಡಾಪಟುಗಳಿಗೆಲ್ಲ ಗೊತ್ತಿದೆಯಲ್ಲ ಯಾಕೆ ಏಕಲವ್ಯ ಪ್ರಶಸ್ತಿ ಕೊಡ್ತೀವಿ ಅಂತ ಹೇಳಿ ಅಂತಂದ್ರೆ ಏಕಲವ್ಯ ಗುರುವೇ ಎತ್ತರಕ್ಕೆ ಬೆಳೆದಿಲ್ಲ ಆದ್ರೂ ಕೂಡ ಆ ಗುರುನ ಪ್ರತಿಮೆ ಮಾಡ್ಕೊಂಡು ಅಲ್ಲಿ ಪ್ರಾಕ್ಟೀಸ್ ಮಾಡಿ ಮೇಲೆ ಬರ್ತಾರೆ ಅವರು ಅರ್ಜುನಿಗಿಂತೂ ಮೀರಿ ಹೋಗ್ತಾರೆ ಅದಕ್ಕೋಸ್ಕರ ಬೆಳಗ್ಗೆ ಕೂಡ ಅದಕ್ಕೆ ಬೆಳಗ್ಬಿಡ್ತಾರಲ್ಲ ಹೆಬ್ಬೆಣ್ಣೆ ಬಿಲ್ಲು ವಿದ್ಯೆ ಇದೆಯಲ್ಲ ಆ ಬಿಲ್ಲು ವಿದ್ಯೆನಲ್ಲಿ ಹೆಬ್ಬೆರು ಬಹಳ ಮುಖ್ಯ ಅದಕ್ಕೋಸ್ಕರ ಹೆಬ್ಬೆಳ್ಳೆ ಕಕ್ಕಸ್ಬಿಡ್ತಾರೆ ಕಾಣಿಕೆ ಬೇಕು ಅಂತ ಕೇಳಿದಾಗ ದ್ರೋಣಾಚಾರ್ಯರು ನನಗೆ ಎಪ್ಪ ಕೊಡಪ್ಪ ನನಗೆ ಬರ್ಲಿ ಎಪ್ಪ ಹೇಳ್ಕೊಡು ಅಂತ ಕೇಳ್ತಾರೆ ಹಂಗೇ ಕಾಪರ್ಸ್ಕೊಳ್ತಾರೆ ಆ ಕಾಲದಲ್ಲೂ ಕೂಡ ಜಾತಿ ವ್ಯವಸ್ಥೆ ಇತ್ತು ಸೂತ್ರ ವ್ಯವಸ್ಥೆ ಇತ್ತು ಅಂತಕ್ಕಂಥದನ್ನ ಅರ್ಥ ಮಾಡ್ಕೊಬೇಕಾಗ್ತದೆ ಅರ್ಜುನ ರಾಜ್ಕುಮಾರ್ ಇವನು ಬೇಟ್ರವನು ಏಕಲವ್ಯ ಈ ಬೇಡ್ರೋನು ಕಾರಣಕ್ಕೋಸ್ಕರ ಈಗ ನಾವು ಎಸ್ ಅಂತೀವಲ್ಲ ವಾಲ್ಮೀಕಿ ಸೇರಿರ್ತಾರಲ್ಲ ಜಾತಿ ಸೇರಿದವ್ರು ವಾಲ್ಮೀಕಿ ಜಾತಿ ಸೇರಿದವ್ರು ಸೊ ಅವನಿಗೆ ಅದಕ್ಕೋಸ್ಕರ ಏಕಲವ್ಯ ಪ್ರಶಸ್ತಿ ಅಂತ ಕರೆಯುವುದು ಸೊ ನೀವ ಅದಕ್ಕೆ ನೀವು ಇನ್ನೂ ಎತ್ತಿ ಬೆಳಿಬೇಕು ಅನ್ನೋ ಕಾರಣಕ್ಕೋಸ್ಕರ ಏಕಲವ್ಯ ಪ್ರಶಸ್ತಿಯನ್ನು ನಾವು ಇಟ್ಟಿದ್ದೇವೆ ಈ ಏಕಲವ್ಯ ಪ್ರಶಸ್ತಿ ಹದಿನೈದು ಜನರಿಗೆ ಕೊಡ್ತಾ ಇದೀವಿ ಇವತ್ತು ಎರಡು ಸಾವಿರದ ಇಪ್ಪತ್ತೆರಡು ಮತ್ತು ಇಪ್ಪತ್ತ್ ಮೂವತ್ತು ಜನರಿಗೆ ವರ್ಷಕ್ಕೆ ಹದಿನೈದು ಜನರಿಗೆ ಮೂವತ್ತು ಜನರಿಗೆ ಕೊಡ್ತಾ ಇದೀವಿ ಇದು ಎಲ್ರಿಗೂ ಕೂಡ ಸುಗಮವಾಗಲಿ ಮತ್ತು ಮುಂದಿನ ದಾರಿ ಸುಗಮವಾಗಲಿ ಅಂತಕ್ಕಂಥ ಆರೈಕೆಯನ್ನು ಮಾಡಿ ಎಲ್ಲ ಪ್ರಶಸ್ತಿ ಪುರಸ್ಕೃತರಿಗೆ Здраво на вас, на на матрилата мувисте на, дейкин, дейкин брати на, дейи